ಸೋಷಿಯಲ್ ಮೀಡಿಯಾದ ಮುಖಾಂತರ ಅವರಿಬ್ಬರಿಗೂ ಪರಿಚಯ ಆಗುತ್ತೆ. ಹಣದ ರುಚಿಯನ್ನು ಕಂಡ ರಚನಾ ಮತ್ತೆ ನವರಂಗದ ಪ್ಲಾನ್ ಮಾಡ್ತಾಳೆ. ಹೆಣ್ಣಿನ ಮೋಹದ ಬಲೆಗೆ ಬಿದ್ದ ಮಹಾದೇವನ ಕತೆ ಕೇಳ್ಬೇಕಾ? ಮಂಡ್ಯದಿಂದ ಮಡಿಕೇರಿಗೆ ಬರ್ತಾನೆ ಮಹಾದೇವ. ಯಾವ ಸಿನಿಮಾಕ್ಕೂ ಕಡಿಮೆ ಇಲ್ಲ ಈ ಕ್ಲೈಮ್ಯಾಕ್ಸ್. ಒಂದು ರೀತಿಯಾಗಿ ರಚನಾ ಹಾಳಾಗೋದಕ್ಕೆ ಮಾಲತಿನೇ ಕಾರಣ. ವೀಕ್ಷಕರೇ ನಮಸ್ಕಾರ. ಸೋಷಿಯಲ್ ಮೀಡಿಯಾದಲ್ಲಿನ ಅಪರಿಚಿತ ಸ್ನೇಹಿಗಳು ಎಷ್ಟರ ಮಟ್ಟಿಗೆ ಅಪಾಯಕಾರಿ ಎಂಬುದಕ್ಕೆ ನಾ ಹೇಳ್ತಿರೋ ಈ ಘಟನೆಯೇ ಸಾಕ್ಷಿ. ವೀಕ್ಷಕರೇ, ಫೇಸ್ಬುಕ್ ನಲ್ಲಿ ಪರಿಚಯವಾದ ಮಂಡ್ಯ ಮೂಲದ ಮಹಾದೇವ ಎನ್ನುವ ವ್ಯಕ್ತಿ ಮತ್ತೆ ಮಡಿಕೇರಿಯ ರಚನಾ, ಈಕೆಗೆ ಬರೋಬ್ಬರಿ ಇಪ್ಪತ್ತೇಳು ವರ್ಷ. ಸೋಷಿಯಲ್ ಮೀಡಿಯಾದ ಮುಖಾಂತರ ಅವರಿಬ್ಬರಿಗೂ ಪರಿಚಯ ಆಗುತ್ತೆ. ಮತ್ತೇನು ಮುಂದಿನ ಕತೆ ಹೇಳ್ಬೇಕಾ? ಪರಿಚಯ ಸ್ನೇಹ ಆಗುತ್ತೆ. ಈ ಸ್ನೇಹ ಎಷ್ಟರ ಮಟ್ಟಿಗೆ ಮುಂದುವರಿಯುತ್ತೆ ಅಂದ್ರೆ ಮೆಸೇಜ್ ಗಳನ್ನ ಎಕ್ಸ್ಚೇಂಜ್ ಮಾಡ್ಕೊಳ್ಳೋ ಲೆವೆಲ್ಗೆ ಇವರ ಸ್ನೇಹ ಮುಂದುವರಿಯುತ್ತೆ. ಆಮೇಲೆ ಸ್ಟಾರ್ಟ್ ಆಯ್ತು ನೋಡಿ ರಚನಾಳ ಒಂದೊಂದು ರಚನಾತ್ಮಕ ವಿಚಾರಗಳು. ಮಹಾದೇವನ ಹತ್ರ ಕಳೆದ ತಿಂಗಳು ನವೆಂಬರ್ ಇಪ್ಪತ್ತನೇ ತಾರೀಕಿನಲ್ಲಿ ನನಗೇನೋ ಒಂದು ಪ್ರಾಬ್ಲಮ್ ಇದೆ ಅಂತ ಐದು ಸಾವಿರ ರೂಪಾಯಿ ಹಣವನ್ನ ಕೇಳಿರ್ತಾಳೆ. ಹಿಂದೂ ಮುಂದು ಯೋಚಿಸದೆ ರಸಿಕ ಮಹಾದೇವ, ಮಂಡ್ಯ ಮೂಲದ ವ್ಯಕ್ತಿ ಮಹಾದೇವ ಐದು ಸಾವಿರ ರೂಪಾಯಿ ಹಣವನ್ನ ರಚನಾಳ ಅಕೌಂಟ್ಗೆ ಹಾಕೇ ಬಿಡುತ್ತಾನೆ. ವಯ್ಯಾರ ತೋರಿಸಿ ಬಣ್ಣ ಬಣ್ಣದ ಮಾತುಗಳನ್ನು ಹೇಳಿ ರಚನಾಳ ಅಕೌಂಟ್ಗೆ ಕಷ್ಟಪಡದೆ ದುಡ್ಡು ಬಂದ್ಬಿಡ್ತು ನೋಡಿ. ಆಗ್ಲೇ ಅವಳಿಗೆ ರುಚಿ ಹತ್ತು ಬಿಡ್ತು. ಇನ್ನು ಮುಂದೆ ಕತೆ ಕೇಳ್ಬೇಕಾ? ಸ್ನೇಹ ಇನ್ನು ಗಾಢವಾಗಿ ಬೆಳೆದು ಬಿಡುತ್ತೆ. ಹಣದ ರುಚಿಯನ್ನು ಕಂಡ ರಚನಾ ಮತ್ತೆ ನವರಂಗದ ಪ್ಲಾನ್ ಮಾಡ್ತಾಳೆ. ಮತ್ತೆ ಐದು ಸಾವಿರ ರೂಪಾಯಿ ಕೊಡುವಂತ ಬೇಡಿಕೆ ಹಿಡ್ತಾಳೆ. ಅದೇ ನವೆಂಬರ್ ಇಪ್ಪತ್ತೆಂಟನೇ ತಾರೀಕು ಐದು ಸಾವಿರ ರೂಪಾಯಿ ದುಡ್ಡನ್ನ ತನ್ನ ಅಕೌಂಟ್ಗೆ ಹಾಕ್ಸ್ಕೊಂಡ್ಬಿಡ್ತಾಳೆ. ಹೆಣ್ಣಿನ ಮೋಹದ ಬಲೆಗೆ ಬಿದ್ದ ಮಹಾದೇವನ ಕತೆ ಕೇಳ್ಬೇಕಾ? ಸ್ಕಿಪ್ ಮಾಡದ ಪೂರ್ತಿಯಾಗಿ ವಿಡಿಯೋ ನೋಡ್ರಿ, ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಈ ಕಥೆ. ಇದೆಲ್ಲ ಆದ್ಮೇಲೆ ಮುಂದೆ ಜಾಸ್ತಿ ಸ್ನೇಹ ಬಾಂಧವ್ಯ ಮತ್ತು ಮಾತಿನ ಚಕಮಕಿ ತುಂಬಾ ಜೋರಾಗಿ ನಡೆದಿರುತ್ತೆ ಸೋಷಿಯಲ್ ಮೀಡಿಯಾದಲ್ಲಿ. ಇನ್ನೇನು ಕತೆ, ನವೆಂಬರ್ ಮುಗಿತು, ಡಿಸೆಂಬರ್ ತಿಂಗಳು ಬಂತು. ಮಹಾದೇವನಿಗೆ ಅವನದೇ ಆದಂತ ಕೆಲವು ಪ್ರಾಬ್ಲಮ್ಗಳು ಇರೋದ್ರಿಂದ ದುಡ್ಡನ್ನು ವಾಪಸ್ ಕೇಳ್ತಾನೆ. ಈ ಹಿಂದೆ ಕೊಟ್ಟಿರೋ ನನ್ನ ಹತ್ತು ಸಾವಿರ ರೂಪಾಯಿ ಕೊಡುವಂತ ಕೇಳ್ತಾನೆ. ಎಲ್ಲೇ ನೋಡಿ ರಚನಾ ತುಂಬಾ ಉಲ್ಟಾ ಹೊಡಿತಾಳೆ. ನನ್ನ ಹತ್ರ ದುಡ್ಡಿಲ್ಲ, ನಿಮ್ಗೆ ಏನ್ ಸುಖ ಬೇಕು ಹೇಳು, ನಾ ಕೊಡ್ತೀನಿ ಅಂತ ಹೇಳ್ತಾಳೆ. ನಾ ಹೇಳೋ ಜಾಗಕ್ಕೆ ಬಂದ್ರೆ ಸಾಕು, ನಿನ್ನ ಕನಸೆಲ್ಲ ನನಸಾಗುತ್ತೆ ಅಂತ ಹೇಳ್ತಾಳೆ. ಈ ವಯ್ಯಾರ್ಗಿತ್ತಿ ಮಾತು ಕೇಳಿದ ಮೇಲೂ ಈ ಮಹಾದೇವನಿಗೆ ಅಷ್ಟು ಪ್ರಜ್ಞೆ ಬೇಡವಾ? ಹಿಂದೆ ಮುಂದೆ ಯೋಚಿಸಿದರೆ ಟಾಪ್ ಅಲ್ಲಿ ರೆಡಿಯಾಗಿ ಹೋಗೇ ಬಿಡ್ತಾನೆ. ರಚನಾ ಲೊಕೇಶನ್ ಹೇಳ್ತಾಳೆ, ಕುಶಲ್ ನಗರ ಅಥವಾ ಮೈಸೂರಲ್ಲಿ ಎಲ್ಲಾದ್ರೂ ಒಂದಲ್ಲಿ ಹೋಟೆಲ್ ಅಲ್ಲಿ ರೂಮ್ ಮಾಡ್ಕೊಂಡಿರೋಣ, ಬೇಗ ಬಾ, ನಿನ್ನ ಆಸೆಗಳನ್ನೆಲ್ಲ ನಾನು ಈಡೇರಿಸ್ತೀನಿ ಅಂತ ಭರವಸೆ ಕೊಡ್ತಾಳೆ. ರಚನಾ ಕಳಿಸಿದ ಲೊಕೇಶನ್ಗೆ ಮಡಿಕೇರಿಯ town K S R T C depot ಇದೆಯಲ್ಲ, ಕರೆಕ್ಟ್ ಆಗಿ ಆ ಡಿಪೋಗೆ ಬಂದು ಇಳಿತಾನೆ ಮಹಾದೇವ. ಅವನಿರೋ ಸ್ಥಳಕ್ಕೆ ರಚನವಾಗಿ ಪಿಕ್ ಮಾಡ್ಕೊಂಡು ಮಾತಾಡ್ಕೊಂಡು ಕರ್ಕೊಂಡ್ ಬರ್ತಾಳೆ. ಇದೇ ನೋಡಿ ಆ ಮನೆ ಎಷ್ಟು ಭಯಾನಕವಾಗಿದೆ. ಗುರುತು ಪರಿಚಯ ಇಲ್ದರು ಒಂದ್ ವೇಳೆ ನಮ್ಮನ್ನು ಕರೆದ್ರೆ ನಾವು ಹೋಗೋಕೆ ಹಿಂದೆ ಮುಂದೆ ನೋಡ್ತೀವಿ. ಗುರುತೇ ಇಲ್ಲದೆ ಸೋಷಿಯಲ್ ಮೀಡಿಯಾದಲ್ಲಿ ಫೇಸ್ಬುಕ್ ದಲ್ಲಿ ಪರಿಚಯ ಆದ ರಚನಾಳ ನಂಬಿಕೊಂಡು ನಮ್ಮ ಮಹಾದೇವ ಇಲ್ಲಿವರೆಗೂ ಬರ್ತಾನೆ. ಮಂಡ್ಯದಿಂದ ಮಡಿಕೇರಿಗೆ ಬರ್ತಾನೆ ಮಹಾದೇವ.
ಡಿಸೆಂಬರ್ ಹನ್ನೆರಡನೇ ತಾರೀಕು ಆ ರಾತ್ರಿ ಹತ್ತು ಮುಕ್ಕಾಲಿಗೆ ಇದೇ ಇದೇ K S R T C depot ಹತ್ರ ಹಿಡಿದಿರ್ತಾನೆ. ಅಲ್ಲಿಂದ ಈ ಸ್ಥಳಕ್ಕೆ ವಾಕಬಲ್ ಡಿಸ್ಟೆನ್ಸ್ ಅಂತ ಅನ್ಬೋದು. ಐದು ನಿಮಿಷ ಆಗ್ಬೋದೇನೋ ಆ ಸ್ಥಳಕ್ಕೆ ಅಷ್ಟೇ. ಈ ಮನೆ ಒಳಗೆ ಹತ್ತು ಮುಕ್ಕಾಲಿಂದ ಹನ್ನೊಂದು ಮುಕ್ಕಾಲ್ ತನಕ ರಚನಾ ಮತ್ತು ಮಹಾದೇವ ಇಬ್ರೇ ಈ ಮನೆಯೊಳಗೆ ಟೈಮ್ ಸ್ಪೆಂಡ್ ಮಾಡ್ತಾರೆ. ವೀಕ್ಷಕರೇ, ಇನ್ ಮುಂದೆ ನೋಡಿ ರಚನಾಳ ಮಾಸ್ಟರ್ ಪ್ಲಾನ್. ಕುಶಾಲನಗರ ಅಥವಾ ಮೈಸೂರಲ್ಲಿ ಹೋಟೆಲ್ ಅಲ್ಲಿ ನಾವಿಬ್ರು ಪ್ಲಾನ್ ಮಾಡ್ಕೊಂಡು ಇರೋಣ ಅಂತ ಹೇಳಿದ ರಚನಾ ಯಾಕೋ ಇದ್ದಕ್ಕಿದ್ದಂಗೆ ಯಾರು ಇಲ್ಲದ ಈ ಮನೆಗೆ ಕರ್ಕೊಂಡ್ ಬಂದಿದ್ಲು. ಈ ನಂತರ ಆಗುತ್ತೆ ನೋಡಿ ಒಂದು ಘಟನೆ, ಯಾವ ಸಿನಿಮಾಕ್ಕೂ ಕಡಿಮೆ ಇಲ್ಲ ಈ ಕ್ಲೈಮ್ಯಾಕ್ಸ್. ಮಹಾದೇವನಿಗೆ ರಚನಾ ಜೊತೆ ಆರಾಮಾಗಿ ಕಾಲ ಕಳೆದಿದ್ದೀನಿ ಅನ್ನೋ ಸಂತೋಷದಲ್ಲಿ ಅವನು ಮುಳುಗೆ ಹೋಗಿರ್ತಾನೆ. ರಚನಾ ಫೋನ್ ಬಂತು ಅಂತ ಹೊರಗಡೆ ಹೋಗ್ತಾಳೆ ನೋಡಿ. ಒಂದು ತಾಸು ಮುಂದೆ ಸಾಗದ ಮೇಲೆ ರಚನಾಳ ತಾಯಿ ಮಾಲತಿ ಜೊತೆ ಮೂವರು ಯುವಕರು ಬರ್ತಾರೆ. ಅವರ ಹೆಸರೇ ದಿನೇಶ್, ಸುಚೇತ್ ಮತ್ತು ದರ್ಶನ್. ರಚನಾಳ ತಾಯಿ ಮಾಲತಿ ಹಿಡಿದು ಒಟ್ಟು ನಾಲ್ಕು ಜನ ಆ ರೂಮ್ಗೆ ಬರ್ತಾರೆ. ಆಗ ಮಹಾದೇವನಿಗೆ ತುಂಬಾ ಗಾಬರಿ ಆಗುತ್ತೆ ನೋಡಿ. ನೀವಿಬ್ರು ಹೋಗಿ, ನಾವು ಇವನನ್ನ ವಿಚಾರಿಸ್ಕೊಳ್ತೀವಿ ಅಂತ ಆ ಮೂರು ಜನ ಹೇಳ್ತಾರೆ. ಆಗ ರಚನಾ ಮತ್ತು ಮಾಲತಿ ಅಲ್ಲಿಂದ ಹೋಗ್ತಾರೆ. ಅವನಿಗೆ ಹೊಡೆಯೋಕೆ ಶುರು ಮಾಡ್ತಾರೆ ನೋಡಿ. ವೀಕ್ಷಕರಿಗೆ, ಮಹಾದೇವನಿಗೆ ಹೊಡೆದಿದ್ದು ಅಷ್ಟೇ ಅಲ್ಲ, ಅವ್ರ ಮೈ ಮೇಲೆ ಇದ್ದಂತ ಬಟ್ಟೆಗಳನ್ನ ಬಿಚ್ಚಿಸಿ ಬೆತ್ತಲೆ ಮಾಡಾಕ್ತಾರೆ. ಆ ತಕ್ಷಣವೇ ಈ ಮನೆಯ ಒಳಗಡೆ ಅವನ ಪ್ಯಾಂಟ್ ಶರ್ಟ್ ಗೆ ಬೆಂಕಿ ಹಚ್ತಾರೆ. ಅವ್ರ ಹತ್ರ ಹೇರ್ ಗನ್ ಇರುತ್ತೆ. ಆ ಹೇರ್ ಗನ್ ಅನ್ನು ತೋರಿಸಿ ಐವತ್ತು ಲಕ್ಷ ರೂಪಾಯಿ ಕೊಡಬೇಕು, ಇಲ್ಲದೆ ಇದ್ದರೆ ನಿನ್ನ ಬೆತ್ತಲ ವಿಡಿಯೋನ ಸಾಮಾಜಿಕ ಜಾಲತಾಣಗಳಲ್ಲಿ ಇದನ್ನ ಅಪ್ಲೋಡ್ ಮಾಡ್ತೀವಿ, ನಿನ್ನ ಮರ್ಯಾದೆನ ಮೂರ್ ಕಾಸಿಗೆ ಹರಾಜಾಗ್ತೀವಿ ಅಂತ ಬೆದರಿಕೆ ಹಾಕ್ತಾರೆ. ಮಹಾದೇವನಿಗೆ ಗಾಬರಿಯಾಗೋದು ಅಷ್ಟೇ ಅಲ್ಲ, ಎಲ್ಲವೂ ಕತೆ ಉಲ್ಟಾ ಆದಂತೆ ಕಾಣುತ್ತೆ. ಅಷ್ಟೇ ಅಲ್ಲದೆ ಇಡೀ ರಾತ್ರಿ ಮಹಾದೇವನಿಗೆ ಟಾರ್ಚರ್ ಕೊಡ್ತಾರೆ, ಕೊಡಬಾರದ ಚಿತ್ರಹಿಂಸೆ ಕೊಡ್ತಾರೆ. ಕೊನೆಗೆ ಹೇರ್ ಗನ್ ತೋರಿಸ್ತಾರೆ. ಸೋಷಿಯಲ್ ಮೀಡಿಯಾ ವಿಡಿಯೋ ಅಪ್ಲೋಡ್ ಮಾಡ್ತೀವಿ ಅಂತ ಕೂಡ ಹೇಳ್ತಾರೆ. ಬೆಳಗ್ಗೆ ಆದ ತಕ್ಷಣವೇ ನಾನು ಟಾಯ್ಲೆಟ್ ಹೋಗ್ಬೇಕು ಅಂತ ಅವರಿಗೆ ಹೇಳ್ತಾನೆ. ಅಂಗಲಾಚಿ ಬೇಡಿಕೊಂಡ ಪರಿಣಾಮವಾಗಿ ಆ ಮೂರು ಜನರು ಮಹಾದೇವನಿಗೆ ಇನ್ನರ್ ವೇರ್ ಅನ್ನು ಕೊಟ್ಟು ಆಯ್ತು ಟಾಯ್ಲೆಟ್ಗೆ ಹೋಗು ಅಂತ ಹೊರಗಡೆ ಕಳಿಸ್ತಾರೆ. ಟಾಯ್ಲೆಟ್ ಅಂತ ಬಂದಂತ ಮಹಾದೇವ ಇದ್ದಕ್ಕಿದ್ದಂತೆ ಅಲ್ಲಿಂದ ಎಸ್ಕೇಪ್ ಆಗಕ್ಕೆ ಪ್ಲಾನ್ ಮಾಡ್ತಾನೆ. ಇವನು ತಪ್ಪಿಸ್ಕೊಳ್ಳೋ ವಿಚಾರ ಈ ದಿನೇಶ, ಸುಜಿತ್ಗೆ ಮತ್ತು ದರ್ಶನ್ಗೆ ಗೊತ್ತಾಗುತ್ತೋ ಅವನನ್ನ ಫಾಲೋ ಮಾಡ್ತಾರೆ. ಮಹಾದೇವ ಓಡ್ತಾ ಇದ್ರು ಅವನನ್ನ ಫಾಲೋ ಮಾಡ್ತಾರೆ ಆಟೋ ರಿಕ್ಷಾದಲ್ಲಿ. ವೀಕ್ಷಕರೇ, ಈ ಸಿಸಿಟಿವಿ ಫುಟೇಜ್ ಅನ್ನ ನೀವು ಸರಿಯಾಗಿ ನೋಡಿ. ಮೈ ಮೇಲೆ ಯಾವುದೇ ರೀತಿಯ ಬಟ್ಟೆ ಇಲ್ಲ, ಇನ್ನರ್ ಮಾತ್ರ ಇದೆ. ಅಲ್ಲಿ ಇದ್ದಂತ ಸ್ಥಳೀಯರು ಕೂಡ ಅವನು ನೋಡಿ ಒಂದು ಕ್ಷಣ ಹಿಂದೆ ಸರ್ತಾರೆ. ಯಾರೋ ಇವನು ಹುಚ್ಚ ಇರ್ಬೋದು ಅಂತ ಹೇಳ್ತಾರೆ. ಮಹಾದೇವ ಎಷ್ಟು ಭಯಭೀತನಾಗಿದ್ದಾನೆ ಅಂತ ನೀವು ಸಿಸಿಟಿವಿ ಫುಟೇಜ್ ಅಲ್ಲಿ ನೋಡ್ತಾ ಇರಬಹುದು. ಅಲ್ಲಿ ಇದ್ದಂತ ಗಂಡಸರು, ಹೆಂಗಸರು ಮತ್ತು ಮಕ್ಕಳು ಕೂಡ ಅವನ ನೋಡಿ ಒಂದು ಕ್ಷಣ ಶಾಕ್ ಆಗ್ತಾರೆ. ಮುಂಜ್ ಮುಂಜಾನೆದ್ದು ಮನೆ ಮುಂದೆ ರಂಗೋಲಿ ಹಾಕ್ತಿರ್ಬೇಕಾದ್ರೆ ನಗ್ನವಾಗಿ ಒಂದು ಚಿತ್ರ ಬಂದ್ರೆ ಕೇಳ್ಬೇಕಾ, ಎಲ್ಲರೂ ಒಂದು ಕ್ಷಣ ಹಿಂದೆ ಸರಿತಾರೆ. ಆಟೋ ರಿಕ್ಷಾದಲ್ಲಿ ಇವನನ್ನ ಫಾಲೋ ಮಾಡ್ಕೊಂಡ್ ಬಂದಂತ ಈ ಮೂವರು ಆಟೋ ಚಾಲಕನ ಹಿಡಿದು ಟೋಟಲ್ ಆಗಿ ನಾಲ್ಕು ಜನ. ಯಾವಾಗ ಮಹಾದೇವ ಇವರನ್ನು ನೋಡ್ತಾನೋ ಮತ್ತೆ ಹೆದರ್ಕೊಂಡು ಅವನು ಹಿಂದೆ ಹೋಗೋಕೆ ಟ್ರೈ ಮಾಡ್ತಾನೆ, ಓಡ್ತಾನೆ. ಈ ಎಲ್ಲ ದೃಶ್ಯಾವಳಿಗಳನ್ನು ನೋಡ್ತಾ ಇದ್ರಿ ನೀವು ಸಿಸಿಟಿವಿಯಲ್ಲಿ. ಇವನ್ಗೆ ಯಾವ ಜ್ಞಾನೋದಯ ಆಯ್ತೋ ಗೊತ್ತಿಲ್ಲ, ಇವ್ರು ನನಗೆ ಬಿಡಲ್ಲ ಅಂತ ಗೊತ್ತಾದ ತಕ್ಷಣ ಅಲ್ಲಿಂದ ನೇರವಾಗಿ ಮಡಿಕೇರಿಯ ನಗರ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾನೆ ನೋಡಿ. ಪೊಲೀಸ್ ಸ್ಟೇಷನ್ ಅಲ್ಲಿ ಸುಧಾರಿಸಿಕೊಂಡು ತದಾದ ನಂತರ ಅಲ್ಲಿ ನಡೆದಂತ ಎಲ್ಲ ಘಟನೆಯನ್ನ ವಿಸ್ತಾರವಾಗಿ ಪೊಲೀಸರಿಗೆ ಹೇಳ್ತಾನೆ. ಈ ಎಲ್ಲ ಘಟನೆಯನ್ನ ಅರಿತುಕೊಂಡ ಪೊಲೀಸರು ಎಫ್ಐಆರ್ ಹಾಕಿ ರಚನಾ, ಆಕೆಯ ತಾಯಿ ಮಾಲತಿ ಮತ್ತು ಸುಜಿತ್, ದಿನೇಶ್ ಮತ್ತು ದರ್ಶನ್ ಇವರನ್ನು ಕೂಡ ಅರೆಸ್ಟ್ ಮಾಡಿ ಪೊಲೀಸರು ಈಗಾಗಲೇ ನ್ಯಾಯಾಲಯಕ್ಕೆ ಒಪ್ಪಿಸಿದ್ದಾರೆ. ವೀಕ್ಷಕರೇ, ಯಾವ ತಾಯಿಯಾದ್ರೂ ಕೂಡ ಮಕ್ಕಳನ್ನು ಸರಿಯಾದ ದಾರಿಗೆ ತರಬೇಕು. ಈ ರೀತಿ ಅಡ್ಡದಾರಿಗೆ ಕರ್ಕೊಂಡು ಹೋಗೋದು ಜೀವನ ಅಲ್ಲ, ಅದು ನರಕ. ರಚನಾ ತಾಯಿ ಈ ಮಾಲತಿ ಹಾಗೆ ಮಾಡ್ಲೇ ಇಲ್ಲ. ಒಂದು ರೀತಿಯಾಗಿ ರಚನಾ ಹಾಳಾಗೋದಕ್ಕೆ ಮಾಲತಿನೇ ಕಾರಣ ಅಂತ ಹೇಳಲಾಗುತ್ತಿದೆ. ಒಂಟಿತನ ಕೆಲವರಿಗೆ ನೋವಾಗಬಹುದು, ಆದರೆ ಅದನ್ನೇ ಆಯುಧವಾಗಿಸಿಕೊಂಡು ನಂಬಿಕೆಯನ್ನು ಬಲೆಗೆ ಬೀಸಾಡಿದಾಗ ಅದು ಅಪರಾಧವಾಗುತ್ತದೆ. ಫೇಸ್ಬುಕ್ ಸ್ನೇಹ, ಒಂದು ಮೆಸೇಜ್, ಒಂದು ಭೇಟಿಯ ನಿರೀಕ್ಷೆ, ಆ ಕ್ಷಣದಲ್ಲೇ ಶುರುವಾಗುತ್ತದೆ ಅಪಾಯಕಾರಿ ಆಟ, ಹನಿ ಟ್ರ್ಯಾಪ್. ವೀಕ್ಷಕರೇ, ಈ ಘಟನೆ ಹೇಳುವುದು ಒಂದೇ ಸತ್ಯವನ್ನು, ಪರದೆಯ ಹಿಂದೆ ಇರುವ ಮುಖ ಯಾವುದು ಎಂಬುದು ನಮಗೆ ಗೊತ್ತಿಲ್ಲ. ಸ್ನೇಹದ ಹೆಸರಿನಲ್ಲಿ ಬಂದ ಆಹ್ವಾನ ಕ್ಷಣಾರ್ಧದಲ್ಲಿ ಪ್ರಾಣಕ್ಕೆ ಕುತ್ತು ತರಬಹುದು. ಹಣದ ಬೇಡಿಕೆ, ಖಾಸಗಿ ಭೇಟಿಯ ಒತ್ತಡ, ಅಚಾನಕ್ ಲೊಕೇಶನ್ ಬದಲಾವಣೆ, ಇವೆಲ್ಲವೂ ಎಚ್ಚರಿಕೆಯ ಸಂಕೇತಗಳು. ಸೋಷಿಯಲ್ ಮೀಡಿಯಾ ಸ್ನೇಹ ಸುರಕ್ಷಿತವೆಂದು ಭ್ರಮಿಸಬೇಡಿ. ಒಂದು ತಪ್ಪು ಕ್ಲೀನ್, ಒಂದು ತಪ್ಪು ನಿರ್ಧಾರ ಜೀವನ ದಿಕ್ಕನ್ನೇ ಬದಲಾಯಿಸಬಹುದು. ಎಚ್ಚರಿಕೆಯಿಂದ ಇರಿ. ವೀಕ್ಷಕರೇ, ಈ ವಿಡಿಯೋದ ಕುರಿತು ನಿಮ್ಮದು ಏನೇ ಕಾಮೆಂಟ್ ಇದ್ರೂ ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ಮತ್ತು ನಾ ಹೇಳಿದ ವಿವರಣೆ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗದೆ ಇರೋರು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಸಿಗೋಣ ಮತ್ತೊಂದು ವಿಶೇಷವಾದಂತಹ updates ಅಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ Star Kannada News YouTube channel. ಧನ್ಯವಾದಗಳು.